ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಾಂಪಿಟೇಟಿವ್ ವರ್ಲ್ಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಈ ಒಂದು ವಿಡಿಯೋದಲ್ಲಿ K P T C L lineman ಮತ್ತು JuniorPowerMan ಹುದ್ದೆಗಳ ಫಿಸಿಕಲ್ ಹೇಗೆ ಮತ್ತು ಯಾವ ರೀತಿ ಎದುರಿಸಬೇಕು ಎಂದು ನೋಡೋಣ. ಈ ಹಿಂದೆ ಫಿಸಿಕಲ್ ಯಾವಾಗ ಆಗಬಹುದು ಎಂದು ವಿಡಿಯೋ ಮಾಡಿದ್ದೇನೆ, ನೀವು ಹೋಗಿ ನೋಡಬಹುದು. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಇಲ್ಲಿ ಐದು ರೀತಿಯಾದಂತಹ ಟೆಸ್ಟ್ಗಳು ನಿಮಗೆ ಇರುತ್ತವೆ. ಅದರಲ್ಲಿ ಎಂಟು ಮೀಟರ್ ಕಂಬ ಹತ್ತುವುದು ಕಡ್ಡಾಯ, ಅಂದರೆ ಎಲ್ಲರೂ ಹತ್ತಲೇಬೇಕು. ಉಳಿದ ನಾಲ್ಕು ಟೆಸ್ಟ್ಗಳು ಗುಂಡು ಎಸೆತ, ಸ್ಕಿಪ್ಪಿಂಗ್, ಎಂಟುನೂರು ಮೀಟರ್ ಓಟ, ನೂರು ಮೀಟರ್ ಓಟ. ಇವು ನಾಲ್ಕರಲ್ಲಿ ಎರಡು ಕಡ್ಡಾಯವಾಗಿ ಪಾಸ್ ಮಾಡಬೇಕು. ಇದರಲ್ಲಿ ಇದರಲ್ಲಿ ಒಂದೊಂದಾಗಿ ಹೇಗೆ ಪಾಸ್ ಮಾಡುವುದು ಹಾಗೂ ಹೇಗೆ ಎದುರಿಸಬೇಕು ಎಂದು ನೋಡೋಣ. ಮೊದಲನೆಯದಾಗಿ ಕಂಬ ಹತ್ತುವುದು. ನೋಡಿ, ಇದು ಕೆಲವರಿಗೆ ಈಸಿ ಮತ್ತು ಕೆಲವರಿಗೆ ಟಫ್ ಅನಿಸುತ್ತೆ. ಈಸಿ ಅನ್ನುವರು ಕಾನ್ಫಿಡೆನ್ಸ್ ಇದ್ದರೆ ಸಾಕು, ಹತ್ತಿ ಬಿಡ್ ಹತ್ತಿ ಬಿಡ್ತೀರಾ. ಆದರೆ ದಪ್ಪ ಇರೋರು ಅಥವಾ ಭಯ ಇರೋರು ಮೊದಲನೇದಾಗಿ ನೀವು ಆಗಲ್ಲ ಅನ್ನುವುದು ತಲೆಯಿಂದ ತೆಗೆದುಹಾಕಿ. ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ. ನೀವು ಪ್ರ ಪ್ರಯತ್ನ ಪಟ್ಟರೆ ಯಾವುದು ಬೇಕಾದರೂ ಸಾಧನೆ ಮಾಡಲು ಸಾಧ್ಯವಾಗುತ್ತದೆ. ಇನ್ನೂ ಬಹಳಷ್ಟು ದಿನಗಳಿವೆ, ಪ್ರಯತ್ನ ಮಾಡಿ. ದಿನಾಲು ಎರಡು ಸಲ ಸ್ವಲ್ಪ ಸ್ವಲ್ಪನೇ ಹತ್ತಿ, ನಂತರ ಸ್ವಲ್ಪ ಎತ್ತರಕ್ಕೆ ಹತ್ತಿ, ನಂತರ ಸ್ವಲ್ಪ ಎತ್ತರಕ್ಕೆ ಹತ್ತಿ, ಈ ಥರ ಮಾಡೋದರಿಂದ ನೀವು ದಿನಾಲೂ ಹೆಚ್ಚೆಚ್ಚಿಗೆ ಮಾಡಲು ಸಾಧ್ಯವಾಗುತ್ತೆ. ಇದ ಇದಕ್ಕೆ ಬಾಡಿ ಎಕ್ಸಸೈಸ್ ಮಾಡಿ ಭಾಳಷ್ಟು ಉಪಯೋಗವಾಗುತ್ತದೆ. ನೋಡಿ, ನೀವೇ ಕೆಲವು ದಿನಗಳ ನಂತರ ನಿಮಗೆ ನಂಬೋಕೆ ಆಗಲ್ಲ, ನೀವು ಮಾಡಿದಂತಹ ಪ್ರಯತ್ನಗಳು ಮುಂದೆ, ಪ್ರಾಮಾಣಿಕ ಪ್ರಯತ್ನಗಳು ಮುಂದೆ ನಿಮಗೆ ಹೆಲ್ಪ್ಫುಲ್ ಆಗುತ್ತವೆ. ಇಲ್ಲಿ ಕಂಬ ಹತ್ತಲು ನಿಮಗೆ ಯಾರಾದರೂ ಸಪೋರ್ಟ್ ಮಾಡಲೇಬೇಕು. ಒಬ್ಬರು ಯಾರಿಗಾರು ಯಾರಿಗಾದರೂ ಕರೆ ಕರೆದುಕೊಂಡು ಹೋಗಿ. ಇನ್ನು ಎರಡನೆಯದು ಸ್ಕಿಪ್ಪಿಂಗ್. ಇದು ನನ್ನ ಪ್ರಕಾರ ಎಲ್ಲರೂ ಪಾಸ್ ಮಾಡಬೇಕು, ಏಕೆಂದರೆ ಇದು ಸುಲಭ. ಯಾವುದೇ ಗ್ರೌಂಡಿಗೆ ಹೋಗದೆ ನಿಂತಲ್ಲೇ ಮಾಡುವುದು. ಒಂದು ನಿಮಿಷದಲ್ಲಿ ಐವತ್ತು ಬಾರಿ ಸ್ಕಿಪ್ಪಿಂಗ್ ಮಾಡಬೇಕು. ನೋಡಿ, ಸ್ಕಿಪ್ಪಿಂಗ್ ಬಗ್ಗೆ ಬಹಳಷ್ಟು ಜನರಿಗೆ ಗೊಂದಲ ಇದೆ. ಇವತ್ತು ಅದು ಕ್ಲಿಯರ್ ಮಾಡಿಬಿಡ್ತೇನೆ. ಏನಂದರೆ, ಒಂದು ಸಲ ಸ್ಟಾರ್ಟ್ ಆದಮೇಲೆ ಸ್ಕಿಪ್ಪಿಂಗು ಹಗ್ಗ ಏನಾದರೂ ನಿಮ್ಮ ಕಾಲಿಗೆ ಟಚ್ಚಾಗಿ ನಿಂತರೆ ಫೇಲ್ ಅಂತ ಭಾಳಷ್ಟು ಜನ ಅಂದ್ಕೊಂಡಿದ್ದಾರೆ ಅಂದ್ಕೊಂಡಿದ್ದೀರಿ. ಅದು ಶುದ್ಧ ಸುಳ್ಳು. ಒಂದು ನಿಮಿಷದಲ್ಲಿ ಎಷ್ಟು ಬಾರಿ ಆದರೂ ತಟ್ಟಲಿ, ಆದರೆ ನೀನು ತಟ್ಟಿದ ತಕ್ಷಣ ನೀನು ಕಾನ್ಫಿಡೆನ್ಸ್ ಕಳೆದುಕೊಳ್ಳಬಾರ್ದು. ತಟ್ಟಿದ ನಂತರ ಮತ್ತೆ ಪ್ರಾರಂಭ ಮಾಡಬೇಕು. ಅದೇ ಟೈಮ್ನಲ್ಲಿ ಐವತ್ತು ಬಾರಿ ಸ್ಕಿಪ್ಪಿಂಗ್ ಮಾಡಲೇಬೇಕು. ಅಂದರೆ ಟೈಮ್ ಸ್ಟಾರ್ಟ್ ಆದಮೇಲೆ ಹತ್ತು ಸೆಕೆಂಡ್ ಆದಮೇಲೆ ನಿಮಗೆ ತಟ್ಟುತ್ತೆ ಅಂತ ತಿಳ್ಕೊಳ್ಳಿ. ನೀವು ಸ್ಟಾರ್ಟ್ ಆದಮೇಲೆ ಹತ್ತು ಸೆಕೆಂಡ್ ಆದಮೇಲೆ ನಿಮಗೆ ತಟ್ಟುತ್ತೆ ಅಂತ ತಿಳ್ಕೊಳ್ಳಿ. ಇನ್ನೂ ಐವತ್ತು ಸೆಕೆಂಡ್ ಬಾಕಿ ಇರುತ್ತೆ. ನೀವು ನಿರಂತರವಾಗಿ ಸ್ಟಾರ್ಟ್ ಮಾಡ ಮತ್ತೊಮ್ಮೆ ರೀಸ್ಟಾರ್ಟ್ ಮಾಡಬೇಕು.
ಹೀಗೆ ಮತ್ತೆ ಇಪ್ಪತ್ತು ಹತ್ತು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ ಆದಮೇಲೆ ತಟ್ಟದ ಮೂಲಕ ಮೂವತ್ತು ಸೆಕೆಂಡ್ ಆದಮೇಲೆ ತಟ್ ಟಚ್ ಆದರೂ ಕೂಡ ನೀವು ಮೂವತ್ತು ಸೆಕೆಂಡಲ್ಲಿ ಐವತ್ತು ಬಾರಿ ಆರಾಮ ಹೊಡಿಬೋದು. ನೀವು ಪ್ರಯತ್ನ ಮಾಡಬೇಕು. ತಟ್ಟಿದ ತಕ್ಷಣ ಕಾನ್ಫಿಡೆನ್ಸ್ ನನಗೆ ಆಗೋಲ್ಲ ಅಂತೇಳಿ ಮೈಂಡ್ಸೆಟ್ ಸೆಟ್ ಮಾಡ್ಕೊಳ್ಬಾರ್ದು. ನಿಧಾನವಾಗಿ ಮತ್ತೆ ನೀವು ಪುನರಾರಂಭಿಸಿ. ಉಳಿದ ಸಮಯದಲ್ಲಿ ನೀವು ಐವತ್ತು ಬಾರಿ ಸ್ಕಿಪ್ಪಿಂಗ್ ಮಾಡಬೇಕು. ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಯಾರಿಗಾದರೂ ಅರ್ಥವಾಗದಿದ್ದರೆ ನೀವು ಕಾಮೆಂಟ್ ಮೂಲಕ ನನಗೆ ಕಮೆಂಟ್ ಮಾಡ್ಬೋದು. ಇನ್ನು ಮೂರನೇದಾಗಿ ನೂರು ಮೀಟ್ರ್ ಓಟ. ಇದು ಹದಿನಾಲ್ಕು ಸೆಕೆಂಡ್ನಲ್ಲಿ ಮುಗಿಸಬೇಕು ಎಂದು ನೋಟಿಫಿಕೇಷನ್ ಅಥವಾ ಇದರಲ್ಲಿ ನೋಟಿಫಿಕೇಷನಲ್ಲಿ ತಿಳಿಸಿದ್ದಾರೆ. ಏನಪ್ಪ ಅಂದರೆ ಹದಿನಾಲ್ಕು ಸೆಕೆಂಡ್ನಲ್ಲಿ ಮುಗಿಸೋರು ಮುಗಿಸೇ ಮುಗಿಸುತ್ತಾರೆ. ರನ್ನಿಂಗ್ ವೇಗ ಇದ್ದವರು, ಓಡುವವರು ಇದು ಚೂಸ್ ಮಾಡಿಕೊಳ್ಳಿ. ಆದರೆ ದಪ್ಪ ಇರೋರು, ನಿಮಗೆ ಕೈಕಾಲು ನೋವು ಇರೋರು ಮತ್ತು ದಮ್ಮು ಬರೋರಿಗೆ ಇದನ್ನು ನೀವು ಚೂಸ್ ಮಾಡಲಿಕ್ಕೆ ಹೋಗಬೇಡ್ರಿ. ಜರ ಎನರ್ಜಿ ಅಥವಾ ಶಕ್ತಿ ಇದ್ದರೆ ನೀವು ಗುಂಡು ಎಸೆದು ಗುಂಡು ಎಸೆತವನ್ನು ನೀವು ಆಯ್ಕೆ ಮಾಡಿಕೊಳ್ಳಬಹುದು. ಇನ್ನು ನಾಲ್ಕನೇದಾಗಿ ಗುಂಡು ಎಸೆತ ಹನ್ನೆರಡು ಎಲ್ ಬಿ ಇರುತ್ತದೆ. ಸುಮಾರು ಒಂದು ಐದೂವರೆ ಕೆ ಜಿ ಇರುತ್ತದೆ. ಎಂಟು ಮೀಟ್ರ್ ಎಸೆಯಬೇಕು. ಮೂರು ಅವಕಾಶಗಳಲ್ಲಿ ನಿಮಗೆ ಗುಂಡು ಎಸೆಯಲು ಅವಕಾಶ ನೀಡುತ್ತಾರೆ. ನೀವು ಅದು ಆ ಮೂರು ಅವಕಾಶಗಳಲ್ಲಿ ನಿಮ್ಮ ಗುಂಡು ಎಸೆತವನ್ನು ಪಾಸ್ ಮಾಡಬೇಕು. ಯಾರಿಗೆ ಇದು ಸಾಧ್ಯವಾಗುವುದಿಲ್ಲವೋ ಅವರು ರನ್ನಿಂಗ್ ಪ್ರಾಕ್ಟೀಸ್ ಮಾಡಿ. ನೂರು ಮೀಟ್ರ್ ಮತ್ತು ಎಂಟುನೂರು ಮೀಟ್ರ್ ಓಟ ಓಡ್ಬೋದು. ನೀವು ಒಂದು ವೇಳೆ ಗುಂಡು ಎಸೆದ ಎಸೆಯಲು ಆಗದಿದ್ದರೆ ನೀವು ನೂರು ಮೀಟ್ರ್ ಅಥವಾ ಮತ್ತು ಎಂಟುನೂರು ಮೀಟ್ರ್ ಓಟ ಓಡ್ಬೋದು. ಜರ ಪ್ರಾಕ್ಟೀಸ್ ಮಾಡಿದ್ರೆ ಆರಾಮಾಗಿ ನೀವು ಪಾಸ್ ಮಾಡ್ಬೋದು. ಇನ್ನು ಐದನೇದಾಗಿ ಎಂಟುನೂರು ಮೀಟ್ರ್ ಓಟ ಮೂರು ನಿಮಿಷಗಳಲ್ಲಿ. ನೋಡಿ, ಎಂಟುನೂರು ಮೀಟ್ರ್ ಓಟ ಮೂರು ನಿಮಿಷಗಳಲ್ಲಿ ನೀವು ದಿನಾಲೂ ಪ್ರಾಕ್ಟೀಸ್ ಮಾಡ್ದ ಮಾಡ್ತಾ ಮಾಡ್ತಾ ನೀವು ಇದನ್ನು ಪಾಸ್ ಮಾಡ್ಬೋದು. ಓಡೋರು ಓಡ್ತಾರೆ, ಫಾಸ್ಟಾಗಿ ಓದೋ ಓಡೋರು ಮತ್ತು ದಿನಾಲೂ ರನ್ನಿಂಗ್ ಫಿಟ್ ಇದ್ದವರು ಅವ್ರು ಓಡ್ತಾರೆ. ಆದರೆ ಆಗಲ್ಲ ಅನ್ನೋರು ಕಠಿಣವಾದ ಶ್ರಮ ಹಾಕಲೇಬೇಕು. ಅಂದಾಗ ಮಾತ್ರ ಪಾಸ್ ಮಾಡಲು ಸಾಧ್ಯವಾಗುತ್ತದೆ. ಹೀಗೆ ಸ್ಟೆಪ್ ಬೈ ಸ್ಟೆಪ್ ಫಿಸಿಕಲ್ ನಡೆಯುತ್ತೆ. ನೀವು ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಕಳ್ಕೊಬೇಡಿ. ಇದು ನಿಮಗೆ ಅದೃಷ್ಟದ ಹುದ್ದೆ ಅನ್ಬೋದು. ಏಕೆಂದರೆ ಹತ್ತನೇ ತರಗತಿ ಪಾಸಾದ ಅಥವಾ ಮೆರಿಟ್ ಪಡೆದ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಈ ಹುದ್ದೆ ಮೀಸಲಿಟ್ಟಿದ್ದಾರೆ. ನಿಮಗೆ ಯಾವುದೇ ರೀತಿಯಾದಂಥ ಸಿ ಇ ಟಿ ಪರೀಕ್ಷೆ ಇಲ್ಲ, ಯಾವುದೇ ಮೆಡಿಕಲ್ ಇಲ್ಲ, ಏನೂ ಇಲ್ಲ. ಮೆಡಿಕಲ್ ನಡೆಸ್ಬೋದು, ಆದರೆ ಆದರೆ ನಿಮಗೇನು ಬರೀ ಫಿಸಿಕಲ್ ಜಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದರೆ ನೀವು ಪಾಸ್ ಆದಂಗೆ. ಒಳ್ ಒಂದು ಒಳ್ಳೆಯ ಸ್ಯಾಲ್ರಿ ಇರುತ್ತೆ. ಒಂದು ಮೂರು ವರ್ಷದ ಆದ ನಂತರ ಒಂದು ಒಳ್ಳೆಯ ಸ್ಯಾಲ್ರಿ ಬರುತ್ತೆ ನಿಮಗೆ. ನೀವು ಈಗ ಶ್ರಮಪಟ್ಟರೆ ಮುಂದೆ ನೀವು ಆರಾಮಾಗಿ ಇರ್ಬೋದು. ಒಳ್ಳೆಯ ಪ್ರಾಮಾಣಿಕ ಪ್ರಯತ್ನ ಮಾಡಿ, ಖಂಡಿತವಾಗಿ ಫಿಸಿಕಲ್ ಪಾಸ್ ಮಾಡುತ್ತೀರಾ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾ ಕಮೆಂಟ್ ಮೂಲಕ ತಿಳಿಸಿ ನನಗೆ, ನಾನು ನಿಮಗೆ ರಿಪ್ಲೈ ಮಾಡುತ್ತೇನೆ. ಧನ್ಯವಾದ.